ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಜ್ವಲ್ ಹಾಗೂ ರೇವಣ್ಣ ಬಂಧನಕ್ಕೆ ನಗರದಲ್ಲಿ ಪ್ರಗತಿಪರ ಸಂಘಟನೆಗಳಿಂದ ಆಗ್ರಹ. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಆರೋಪ ಎದುರಿಸುತ್ತಿರುವ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಶಾಸಕ HD Revanna ಅವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಮಂಗಳವಾರ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರವಿರುವ ಬ್ಯಾನರ್ ಅನ್ನ ಕಾಲಿನಿಂದ ತುಳಿದು ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಈ ಸಂದರ್ಭದಲ್ಲಿ ಗಮನ ಮಹಿಳಾ ಸಂಸ್ಥೆಯ ಮುಖ್ಯಸ್ಥೆ ಶಾಂತಮ್ಮ ಮಾತನಾಡಿ, ಪ್ರಜ್ವಲ್ ರೇವಣ್ಣ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ. ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿವೆ. ಈ ವಿಡಿಯೋದಲ್ಲಿ ಇರುವ ಮಹಿಳೆಯರ ಮಾನ ಹರಾಜಾಗಿದೆ. ಕೂಡಲೇ ಅವರು ಪ್ರಪಂಚದಲ್ಲಿ ಎಲ್ಲೇ ಅಡಗಿದ್ರೂ ಕೂಡ ಬಂಧಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇದು ದೇಶವೇ ತಲೆ ತಗ್ಗಿಸುವಂತಹ ಕೃತ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲ ದೊಡ್ಡ ದೊಡ್ಡ ಕಳ್ಳರು ದುಡ್ಡುಗಳು ತಗೊಂಡು ಬ್ಯಾಂಕ್ ಖಾಲಿ ಮಾಡಿ ಓಡೋದು. ಇವಾಗ ಅತ್ಯಾಚಾರಿಗಳು ಓಡೋದ್ರು. ಇವ್ರಿಗೆಲ್ಲ ಓಡ್ಸೋಕ್ ಕೂತಿದಾರಲ್ಲ ಸೀಟ್ಗಳಲ್ಲಿ, ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಇವ್ರು ಏನಕ್ಕೆ ಬದುಕಿದ್ದಾರೆ? ಇವರು ಅವರೇ ಅವರು ನೇಣು ಹಾಕೊಂಡು ಸಾಯ್ಬೇಕು ನಿಜವಾಗೂ. ಇವತ್ತು ಎಷ್ಟು ಹೆಣ್ಮಕ್ಳು ಬೀದಿಗೆ ಬರ್ತಾರೆ, ಎಷ್ಟು ಹೆಣ್ಮಕ್ಳನ್ನ ಬೀದಿನಲ್ಲಿ ಇಟ್ಟಿದ್ದಾರೆ. ಅವ್ನು ನಾಲ್ಕು ಗೋಡೆ ಮಧ್ಯೆ ಮಾಡಿ ಅದನ್ನ ಪೆನ್ ಡ್ರೈವ್ನಲ್ಲಿ ಹಾಕಿದ್ರೆ, ಆ ಪೆನ್ ಡ್ರೈವ್ನ ಬಿಚ್ಚಿ ರೋಡಲ್ಲಿ ತೋರಿಸ್ದವ್ನಿಗೂ ಹೊಡಿಬೇಕು, ಇವನ್ಗೂ ಹೊಡಿಬೇಕು. ಇವತ್ತು ಚಪ್ಪಲಿ ಹಾರ ಹಾಕಿ ಹೊಡಿಬೇಕು ಅಂತೀವಿ, ಏನೋ ಬೇಡ ಕಾನೂನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೂ ನಾವು ಗೌರವವಾಗಿ, ನಾವು ಸ್ವಲ್ಪ ಜನ ಇದ್ರು ಸಮಾನ ಮನಸ್ಕರು ಇದನ್ನ ಖಂಡಿಸ್ತೀವಿ ನಾವು ನಿಜವಾಗ್ಲೂ. ಇವ್ರಿಗೆ ಮಾನ ಮರ್ಯಾದೆ ಏನಿಲ್ಲ, ಇವ್ರಿಗೆ ನಿಜವಾಗೂ ಮಾನ ಮರ್ಯಾದೆ ಇಲ್ಲ. ನಮ್ಮ ಓಟ್ಗಳೆಲ್ಲ ಇವ್ರು ಬಿದ್ದಿರೋದು, ಅಂತ ಅತ್ಯಾಚಾರಿಗಳ ಓಟುಗಳೇ ಇವ್ರು ಬಿದ್ದಿರೋದು. ಮೋಸದ ಓಟುಗಳು ತೆಗೆದುಕೊಂಡು ಇವ್ರು ಗೆದ್ದು ಬಂದು ನಮ್ಮನ್ನ ಬೀದಿನಲ್ಲಿ ಬೆತ್ತಲೆ ಮಾಡ್ತಾರೆ, ಹರಾಜು ಮಾಡ್ತಾರೆ. ಇವ್ರಿಗೆ ಸಾವು ಬರಬೇಕು, ಬರ್ಬಾರ್ದು ಬರಬೇಕು. ಇವ್ರಿಗೆ ಏಡ್ಸ್ ಗೀಡ್ಸ್ ಅಂತ ಬಂತ ಇಲ್ವೋ ಏನೋ, 2-3 ಸಾವಿರ ಜನಕ್ಕೆ ಅದೆಲ್ಲ ಮಾಡಿದ್ದಾನೆ. ಇವ್ನಿಗೇನು ಬಂದಿದೆಯೋ ಗೊತ್ತಿಲ್ಲ. ಇಂಥವ್ರಿಂದಾನೆ ಈ ದೇಶ ಹಾಳಾಗ್ತಾ ಇರೋದು. ಈ ದೇಶ ಹಾಳಾಗಬೇಕು. ಈ ದೇಶದ ಹೆಣ್ಮಕ್ಳನ್ನ ಹರಾಜಾಗ್ತಾ ಇರೋ ಈ ನನ್ನ ಮಕ್ಕಳಿಗೆ ಕಾಲಲ್ಲಿ ತುಳಿದು ತುಳಿದು ಸಾಯಿಸ್ಬೇಕು.
ಹೇಳಿ ಧಿಕ್ಕಾರ. ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು. ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು.
ಬಂಧಿಸಿ, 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 ಬಂಧಿಸಿ. ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ. ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.